ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಫುಲ್ಲು ನಮ್ಮ ಮನೆಯಲ್ಲಿ ವೆರೈಟಿ ವೆರೈಟಿ ಸ್ವೀಟ್ ಫುಡ್ಗಳು ತಯಾರಿ ಆಗ್ತಾ ಇದೆ. ಈಗ ಆಲ್ರೆಡಿ ಒಬ್ಬಿಟ್ಟಾಗೋಗಿದೆ. ಇದು ಬೇಳೆ ಒಬ್ಬಟ್ಟು ಒಬ್ಬಿಟ್ಟಾಗೋಗಿದೆ. ಇನ್ನೂ ಕೂಡ ಇಲ್ಲಿ ಕಾಯಿನ ರುಬ್ಬಿಟ್ಟಿದ್ದೀನಿ. ಇದು ಬಂದು ಕಾಯಿ ಹೋಳಿಗೆಗೋಸ್ಕರ. ಯಾಕಪ್ಪ ಇಷ್ಟೆಲ್ಲ ಸಿಹಿ ತಿನಿಸುಗಳ ತಯಾರಿ ನಡೀತೈತೆ ನಮ್ಮ ಮನೆಯಲ್ಲಿ ಅಂತ ನೀವು ತಿಳ್ಕೊಬೇಕಾ? ತಿಳಿಸ್ಕೊಡ್ತೀನಿ. ಅದನ್ನೆಲ್ಲ ತಿಳ್ಕೊಳ್ಳೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗ್ ಬಂತು ಇವತ್ತಿನ ಒಂದು ವಿಡಿಯೋ ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ಜೊತೆಗೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಹಾಗೆ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಬೇಳೆ ಒಬ್ಬಟ್ಟು ಏನಕ್ಕಪ್ಪ ಮಾಡ್ತಾ ಇದ್ದೀನಿ ಅಂತಂದ್ರೆ ತಿಂಡಿಗೆ ಮಾಡಿದ್ದೀನಿ ಫ್ರೆಂಡ್ಸ್. ತಿಂಡಿಗೆ ನಾನು ಬೇರೆ ಏನೂ ಮಾಡಿಲ್ಲ, ಬೇಳೆ ಒಬ್ಬಟ್ಟನ್ನೇ ಮಾಡಿರೋದು. ಇದು ಬಂದು ನಮ್ಮ ಮನೆಯಲ್ಲಿ ಶನಿದೇವ್ರ ಕತೆ ಐತಲ್ಲ, ಅದಕ್ಕೆ ಕಳಶಕ್ಕೆ ಅಂತ ಇಟ್ಟಿದ್ದ ಕಾಯಿ, ಅದನ್ನ ಇನ್ನೇನಕ್ಕೂ ಯೂಸ್ ಮಾಡೋಂಗಿಲ್ವಲ್ಲ, ಹಂಗಾಗಿ ಬೇಳೆ ಒಬ್ಬಟ್ಟನ್ನ ಮಾಡೋಣ ಅಂತ ಹೇಳಿ ತಿಂಡಿಗೆನೆ ಮಕ್ಳಿಗೆಲ್ರಿಗೂ ತಿನ್ಕೋತವೆ. ಇನ್ನು ಬಾಕಿ ಟೈಮಲ್ಲಿ ಮಾಡಿಕೊಟ್ರೆ ಅವ್ರು ಮುಟ್ಟಲ್ಲ. ತಿಂಡಿಗೆನೆ ತಿಂಡಿ ಬದಲಿಗೆ ಇದನ್ನೇ ಮಾಡಿದ್ರೆ ಬೈಕೊಂಡೋಗಿ ಈಕೊಂಡೋ ಹೆಂಗೋ ಒಂದೊಂದು ತಿನ್ಕೋತವೆ ಅಂತ ಅಂದ್ಬಿಟ್ಟು ತಿಂಡಿಗೆನೆ ರೆಡಿ ಮಾಡಿದ್ದೀನಿ. ಹಾಗೆ ಇದು ಬಂದು ಅಲ್ಲಿ ಶನಿದೇವ್ರ ಪೂಜೆಗೆ ಏನೆಲ್ಲ ಹೊಡೆದಿದ್ವಲ್ಲ ಕಾಯಿ, ಅದನ್ನು ಕೂಡ ಬೇರೆ ಏನು ಮಾಡೋದು ಬೇಡ, ಕಾಯಿ ಹೋಳಿಗೆನೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡಿದ್ದೀನಿ. ಇದ್ರ ಹಿಟ್ಟನ್ನು ಇವಾಗ ಫಸ್ಟು ಇದನ್ನ ಮುಗಿಸ್ಬಿಟ್ಟು ಎಲ್ರಿಗೂ ಹಾಕೊಟ್ಬಿಟ್ಟು ಅದಾದಮೇಲೆ ಅದ್ರ ಹಿಟ್ಟನ್ನು ರೆಡಿ ಮಾಡ್ತೀನಿ. ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಯಾವ ಫ್ರಿಡ್ಜ್ನಲ್ಲಾದರೂ ಇಟ್ಕೋಬೋದು, ಬೇಕು ಅಂತ ಅಂದಾಗ ಒಬ್ಬಟ್ಟನ್ನ ಬೇಯಿಸ್ಕೋಬೋದು. ಕಾಯಿ ಒಬ್ಬಟ್ಟೇನು ತೊಂದರೆ ಆಗಲ್ಲ. ಹಾಗಾಗಿ ಇವತ್ತು ಫುಲ್ಲು ಒಬ್ಬಟ್ಟಿನ ಮಯ ನಡೀತಾ ಇದೆ. ನನ್ನ ಮಗ ತಿನ್ನಲ್ವಂತೆ, ಕೈ ತೋರಿಸ್ತವನೆ. ಜೊತೆಗೆ ಇನ್ನು ಏನಪ್ಪ ಇವತ್ತೇ ಎಲ್ಲ ಮುಗಿಸ್ಕೋಬೇಕು ಅಂತಂದರೆ ನನ್ನ ಮಗ ಇವತ್ತು ಹಾಸ್ಟೆಲಿಗೆ ಕೂಡ ಹೋಗ್ತಾ ಇದ್ದಾನೆ, ನೈಟ್ ಹೊರಡ್ತಾನೆ. ಹಂಗಾಗಿ ಸ್ವಲ್ಪ ತಿನ್ಕೊಳ್ಳಿ ಅಂತ ಹೇಳ್ಬಿಟ್ಟು, ಅವನಿಗೇನು ಇಷ್ಟ ಇಲ್ಲ ಆದರೂ ಪರವಾಗಿಲ್ಲ, ಅವ್ನು ಇಲ್ಲದೆ ಇದ್ದಾಗ ಮಾಡಬೇಕು ಅಂತಂದರೆ ಸ್ವಲ್ಪ ಬೇಜಾರೈತಿತ್ತಲ್ವ, ಅದಕ್ಕೆ ಒಂದೊಂದು ಸ್ವಲ್ಪನಾದರೂ ಟೇಸ್ಟ್ ಮಾಡಿದ್ರೆ ನಮಗೂ ಸ್ವಲ್ಪ ಸಮಾಧಾನ. ಹಾಗಾಗಿ ತಿನ್ನಲಿ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಅವ್ನು ಕೇಳಿದ್ದೀನಿ ಮಾಡಿಕೊಟ್ಟಿದ್ದೀನಿ. Mushroom biryani, mushroom pepper dry, paneer butter masala, mushroom manchurian ಎಲ್ಲ ಅವ್ನು ಕೇಳಿದ್ದೆ ಮಾಡಿಕೊಟ್ಟಿದ್ದೀನಿ. ಇವತ್ತು ಒಬ್ಬಟ್ಟು ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ತಿಂಡಿನೂ ಬೇಡ ಅಂತೆ, ಏನೂ ಬೇಡವಂತೆ. ಹಾಗೆ ಅಕ್ಕನಿಗೆ ಫೋನ್ ಮಾಡೋದು ಕೂಡ ಹೇಳೋನೆ, ಬರ್ಗರ್ ಮಾಡ್ಕೊಡಿ ಅಮ್ಮ ಅಂತ. ಮಧ್ಯಾಹ್ನ ಅಕ್ಕವ್ರ ಮನೆಯಲ್ಲಿ ಬರ್ಗರ್ ತಿಂತಾನೆ. ಇವಾಗ ಸದ್ಯಕ್ಕೆ ಒಬ್ಬಿಟ್ಟು ತಿನ್ಕಪ್ಪ ಅಂತಂದ್ರು ಬೇಡ ಅಂತಾನೆ ಫ್ರೆಂಡ್ಸ್.
ಏನು ಕೈ ತೋರ್ಕೊಂಡು ತಿನ್ನು ಅಷ್ಟೇ, ನಾವು ತಿನ್ನಿಕ್ಕಿಲ್ಲ ಏನು ತಿನ್ನಿಕ್ಕಿಲ್ಲ ಅನ್ನೋದು ಏನು ಬೇಕಾಗಿಲ್ಲ. ಈ ರೀತಿನಲ್ಲಿ ಸದ್ಯಕ್ಕೆ ನಮ್ಮ ಒಂದು ದಿನ ಭಾನುವಾರದ ದಿನ ಶುರು ಆಗಿದೆ. ನೋಡೋಣ ಹೆಂಗೆ ಬರುತ್ತೆ ಇವತ್ತೆಲ್ಲ, ಹೆಂಗಿರ್ತೀವಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ. ಓಕೆ, ಸಿಗ್ತೀನಿ ಬೇಗ.
ಹಾಗೆ ಸಾರಿ ಫಾರ್ಮ್, ನಾನು ಬೆಳಗ್ಗೆ ವೀಡಿಯೋನ ಒಬ್ಬಟ್ಟು ಮಾಡೋಷ್ಟರಲ್ಲೇ ಸ್ಟಾಪ್ ಮಾಡಿದೆ. ಇನ್ನು ಕಾಯಿ ಒಬ್ಬಟ್ಟೇನೂ ಮಾಡಲಿಲ್ಲ. ರುಬ್ಬಿದಂಥ ಕಾಯೆಲ್ಲನೂ ಕೂಡ ಫ್ರಿಡ್ಜ್ಗೆ ಎತ್ತಿಟ್ಟೆ. ಯಾಕೆ ಅಂತ ಹೇಳ್ತೀನಿ. ಇದು ಬಂದು ಆಲ್ರೆಡಿ ಈವ್ನಿಂಗ್ ಆಗಿದೆ. ಈವ್ನಿಂಗು ಇವತ್ತು ಭಾನುವಾರ ಆಗಿರೋದ್ರಿಂದ ಕಾರ್ತಿಕೆ ಸೋಮವಾರ ಟೈಮಲ್ಲಿ, ಕಾರ್ತಿಕೆ ವಾರದ ಟೈಮಲ್ಲಿ ಡೈಲಿ ಸಂಜೆ ಟೈಮು ಪೂಜೆ ಮಾಡಿ ಬಾಗಿಲುಗಳಿಗೆಲ್ಲ ದೀಪ ಹಚ್ಚಿಡಬೇಕು, ಒಳ್ಳೆಯದು ಅಂತೇಳಿ. ಅದನ್ನು ನಾನು ನನ್ನ ಚಿಕ್ಕ ಮಗನ ಕೈನಲ್ಲಿ ಮಾಡಿಸ್ತಾ ಇದ್ದೆ. ಯಾಕೆ ಅಂತಂದರೆ ನನಗೆ ಇದ್ದಕ್ಕಿದ್ದಂಗೆ ತೀರಾ ಅಂದರೆ ತೀರಾನೇ ಹುಷಾರು ತಪ್ಪಿಟ್ಟೆ. ಜ್ವರ, ಸುಸ್ತು, ಕೆಮ್ಮು, ನೆಗಡಿ ಆಟೋಮೆಟಿಕ್ಲಿ ಎಲ್ಲ ಒಂದೇ ಸಡನ್ ಆಫ್ ಬಂದುಬಿಡ್ತು. ಇವಾಗ ಆಸ್ಪತ್ರೆಗೆ ತೋರಿಸ್ಕೊಬರೋದಕ್ಕೆ ಹೋಗ್ತಾಯಿದ್ದೀನಿ. ಹಂಗಾಗಿ ನನ್ನ ಮಗನ ಕೈನಲ್ಲಿ ಸ್ನಾನ ಮಾಡಿ ಸ್ವಲ್ಪ ದೀಪ ಹಚ್ಬಿಡಪ್ಪ ಅಂತ ಹೇಳಿ ಅವನ ಕೈಲಿ ದೀಪ ಹಚ್ಚಿಸ್ಬಿಟ್ಟು ನಾನು ಇವಾಗ ಹಾಸ್ಪಿಟಲಿಗೆ ಬಂದೆ ತೋರಿಸ್ಕೊಂಡೋಗೋಣ ಅಂತ. ನನ್ನ ಮಗ ಬೇರೆ ಹಾಸ್ಟೆಲಿಗೆ ಹೋಗ್ತಿದ್ದಾನಲ್ವ, ನಾನು ಇನ್ನೂ ಆಗ್ತಾಯಿಲ್ಲ ಅಂತ ಮಲ್ಕೊಬಿಟ್ರೆ ಇನ್ನು ಅದನ್ನು ಕೂಡ ನೀಟಾಗಿ ಕಳಿಸ್ಕೊಡೋಕ್ಕಾಗಲ್ಲ ಅವನನ್ನು. ಹಂಗಾಗಿ ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊ ಬಂದ್ಬಿಡೋಣ, ಇನ್ನು ಜಾಸ್ತಿ ಗಿಸ್ತಿ ಆದರೆ ಇನ್ನು ಹಸ್ಬೆಂಡು ಇರೋದಿಲ್ಲ. ನೈಟ್ ಪೂರ್ತಿ ಅವನನ್ನು ಕರ್ಕೊಂಡೋದ್ರೆ, ಇವತ್ತು ಕರ್ಕೊಂಡೋದ್ರೆ ಇನ್ನು ನಾಳೆ ನೈಟೇನೆ ಅವರು ಬರೋದು. ಹಂಗಾಗಿ ಬಾ, ನಾನು ಇದ್ದಾಗಲೇ ತೋರಿಸ್ಕೊಟ್ಬಿಡ್ತೀನಿ, ಆಮೇಲೆ ಜಾಸ್ತಿ ಹುಷಾರು ಗಿಷಾರು ತಪ್ಪುಟ್ಟಿಯಾ, ಮನೆಯಲ್ಲಿ ಯಾರೂ ಇರಲ್ಲ ಅಂತ ಹೇಳಿ ಕರ್ಕೊಬಂದರು. ತೋರಿಸ್ಕೊಂಡು ಇಂಜೆಕ್ಷನ್ ಮಾಡಿಸ್ಕೊಂಡು ಮೆಡಿಸನ್ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ಅಂದುವೇ ಹೋಗ್ಬೇಕಾದ್ರೆ ನನ್ನ ಮಗನಿಗೆ ಹಾಸ್ಟೆಲಿಗೆ ಎಕ್ಸ್ಟ್ರಾ ಒಂದು ಜೊತೆ ಸ್ಲಿಪ್ಪರ್ ಬೇಕಿತ್ತು. ಫೋನ್ ಮಾಡಿಬಿಟ್ಟು, ಅಮ್ಮ ಹಿಂಗೆ ಸ್ಲಿಪ್ಪರ್ ಬೇಕಮ್ಮ, ಇನ್ನೊಂದು ಜೊತೆ, ಎರಡು ಜೊತೆ ತೊಗೊಂಡೋಗ್ಬೇಕು ಹಾಸ್ಟೆಲಿಗೆ, ಒಂದು ಜೊತೆ ಕಿತ್ತೋಗೈತೆ, ಇನ್ನೂ ಒಂದು ಜೊತೆ ತೊಗೊಂಡು ಬನ್ನಿ ಅಂತ ಹೇಳ್ದ. ಸರಿ ಅಂತ ಹೇಳ್ಬಿಟ್ಟು ಅವರಪ್ಪ ಬಾ ತೊಗೊಬರೋದ, ಇನ್ನೇನು ಇಲ್ಲೇ ಬಂದಿದ್ದೀವಲ್ಲ, ಒಂದು 10 ನಿಮಿಷ ನೋಡ್ಕೊಂಡು ತೊಗೊಂಡೋಗ್ಬೋದು, ಏನಿಲ್ಲ ಅಂತ ಹೇಳ್ಬಿಟ್ಟು ಕರ್ಕೊಬಂದರು. ಸರಿ ಅಂತ ಹೇಳಿ ಸ್ಲಿಪ್ಪರ್ ನೋಡೋಣ ಅಂತ ಹೇಳಿ ಸ್ಲಿಪ್ಪರ್ ಶಾಪಿಗೆ ಬಂದಿದ್ದೀವಿ. ನನಗೆ ನಿಂತ್ಕೊಳ್ಳೋಕೆ ಕೂಡ ಆಗ್ತಿರ್ಲಿಲ್ಲ, ಅಷ್ಟು ಸುಸ್ತಾಗ್ತಾಯಿತ್ತು. ಅವನಿಗೇನೆ ವೀಡಿಯೋ ಕಾಲ್ ಮಾಡಿಬಿಟ್ಟು ಯಾವ ಥರದ್ದು ಬೇಕು ತೋರಿಸಪ್ಪ, ಅದನ್ನು ತೊಗೋತೀನಿ ಅಂತ ಹೇಳಿ ಅವನಿಗೆ ವೀಡಿಯೋ ಕಾಲ್ ಮಾಡಿ ತೋರಿಸಿ ಅವನು ಯಾವುದು ಸೆಲೆಕ್ಟ್ ಮಾಡ್ತಾನೋ ಅದನ್ನು ಎತ್ಕೊಂಡೆ. ಯಾಕೆ ಅಂತಂದರೆ ನನಗೆ ಜಾಸ್ತಿ ಹೊತ್ತು ನಿಂತ್ಕೊಂಡು ಸೆಲೆಕ್ಟ್ ಮಾಡೋದಕ್ಕೂ ಕೂಡ ಆಗ್ತಿರ್ಲಿಲ್ಲ, ಅದು ಇದು ಅಂತ ಹೇಳಿ. ಅಷ್ಟು ಸುಸ್ತು ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಡ್ತು. ಯಾಕೆ ಅಷ್ಟೊಂದು ಸುಸ್ತಾಯಿತು? ಸಂಜೆ ಆಯ್ತಾ ಆಯ್ತಾ ಬೆಳಗ್ಗೆ ಎಲ್ಲ ಚೆನ್ನಾಗೇ ಇದ್ದೆ, ಮಧ್ಯಾಹ್ನದಿಂದ ಸ್ವಲ್ಪ ಆಗ್ತಿರ್ಲಿಲ್ಲ. ಹಂಗೂ ಮನೇಲೇ ಟ್ಯಾಬ್ಲೆಟ್ ತೊಗೊಂಡು ನೋಡೋಣ ಅಂತ ಹೇಳಿ ಮೆಡಿಕಲಲ್ಲಿ ಟ್ಯಾಬ್ಲೆಟ್ ತರಿಸ್ಕೊಂಡು ನುಂಗ್ಬಿಟ್ಟು ಮಲಗಿದ್ದೆ. ಆದರೂ ಕೂಡ ಕಡಿಮೆ ಆಗಲಿಲ್ಲ. ಮಲಗಿದ್ದೆ. ಎದ್ಮೇಲಂತೂ 3 ಗಂಟೆ 4 ಗಂಟೆ ಮೇಲೆ ತೀರಾ ಅಂದರೆ ತೀರನೇ ಜಾಸ್ತಿ ಸುಸ್ತಾಗ್ಲಿಕ್ಕೆ ಸ್ಟಾರ್ಟ್ ಆಗೋಯ್ತು. ಆವಾಗ ಸರಿ, ಜಾಸ್ತಿ ರಿಸ್ಕ್ ತೊಗೊಳೋದು ಬೇಡ, ಜಾಸ್ತಿ ಹುಷಾರು ತಪ್ಪಿಟ್ರೆ ಮನೇಲಿ ಯಾರೂ ಇರಲ್ಲ, ಆಮೇಲೆ ನೋಡ್ಕೊಳ್ಳೋದಕ್ಕೆ ಹಿಂಸೆ ಆಗುತ್ತೆ ಅಂತ ಹೇಳಿ ಹಸ್ಬೆಂಡೇ ಹಿಂಸೆ ಮಾಡಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದರು. ಫೈನಲಿ ನನ್ನ ಮಗನಿಗೆ ಸ್ಲಿಪ್ಪರ್ ತೊಗೋಬೇಕಿತ್ತಲ್ಲ, ಹೇಳಿದ್ನಲ್ಲ, ಜಾಸ್ತಿ ಟೈಮ್ ಹಿಡೀಲಿಲ್ಲ. ಅವನಿಗೆ ವೀಡಿಯೋ ಕಾಲ್ ಮಾಡಿಬಿಟ್ಟು ಬೇಗ ಬೇಗ ಯಾವ್ದು ಬೇಕೋ ಸಿಂಪಲಾಗಿ ಇವಾಗ ತೊಗೊಳಪ್ಪ, ನೆಕ್ಸ್ಟ್ ಟೈಮ್ ತೊಗೊಳ್ವೆ ಅಂತೆ ಅಂತ ಅಂದೆ. ಸರಿಮಾ ಅಂತ ಹೇಳ್ಬಿಟ್ಟು ಅವನು ವೀಡಿಯೋ ಕಾಲಲ್ಲೇ ಸೆಲೆಕ್ಟ್ ಮಾಡ್ದ. ಸ್ಲಿಪ್ಪರ್ ಕೂಡ ತೊಗೊಂಡಾಯಿತು. ಇವಾಗ ಮನೆಗೆ ಹೊರಟ್ವಿ.
ಜಸ್ಟು ಹಾಸ್ಪಿಟಲ್ಗೆ ಹೋಗಿದ್ದು ಬಂದೆ ಫ್ರೆಂಡ್ಸ್. ಈಗ ಗೊತ್ತಿಲ್ಲ, ನೆನ್ನೆಯಿಂದ ಸ್ವಲ್ಪ ಟಯರ್ಡ್ ಆದಂಗೆ ಆಯ್ತಾಯಿತ್ತು. ಟ್ಯಾಬ್ಲೆಟ್ ತರಿಸ್ಕೊಂಡು ನುಂಗಿದೆ, ಬಟ್ ಕಡಿಮೆ ಆಗಲಿಲ್ಲ. ಬೆಳಗ್ಗೆ ಒಬ್ಬಟ್ಟು ಮಾಡಬೇಕಾದ್ರಂತೂ ಸ್ವಲ್ಪ ಎನರ್ಜಿನೇ ಇತ್ತು. ನಿಂತ್ಕೊಂಡಷ್ಟೊತ್ತು ತಟ್ಟಿ ಎಲ್ಲ ಬೇಯಿಸ್ಬಿಟ್ನಲ್ಲ, ಅದಕ್ಕೂ ಏನೋ ತುಂಬ ರಿಸ್ಕ್ ಆದಂಗೆ ಆಗೋಯ್ತು. ಒಬ್ಬಟ್ಟು ಮಾಡ್ದೋಳೇನೆ ಹೋಗಿ ಮಲ್ಕೊಬಿಟ್ಟೆ. ಮೇಕೆ ಹೇಳೋಕ್ಕೂ ಆಗಲಿಲ್ಲ, ಟ್ಯಾಬ್ಲೆಟ್ ತರಿಸ್ಕೊಂಡು ನುಂಗ್ಬಿಟ್ಟು ಮಲ್ಕೊಬಿಟ್ಟೆ, ಹೇಳೋಕ್ಕೂ ಆಗಲಿಲ್ಲ. ಈಗಂತೂ ತೀರನೇ ಆಗ್ತಿರ್ಲಿಲ್ಲ. ಯಾಕೋ ಕಡಿಮೆ ಆಗೋಂಗೆ ಕಾಣಿಸ್ತಾ ಇಲ್ಲ ಅಂತೇಳಿ ಹಾಸ್ಪಿಟ್ಲಿಗೆ ಹೋದೆ. ಸ್ವಲ್ಪ ಲೋ BP ಥರ ಆಗಿದೆ, ಜೊತೆಗೆ ಫೀವರ್ ಕೂಡ ಇದೆ. ಮೈಕೈ ಎಲ್ಲ ಫುಲ್ಲು ಬಾಡಿ ಪೇನ್ ಬಂದ್ಬಿಟ್ಟೈತೆ, ಗಂಟ್ಲು ಕೆರೆತ, ತುಂಬ ಕಿಚ್ ಕಿಚ್ ಅನ್ನಿಸ್ತೈತೆ, ಕೆಮ್ಮು, ನೆಗಡಿ, ತಲೆಭಾರ, ಯಪ್ಪ ಹೆಂಗೆಂಗೋ ಆಗ್ತೈತೆ. ಹಂಗಾಗಿ ಯಾವುದೇ ಥರದ ವೀಡಿಯೋನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ತುಂಬ ಕೆಮ್ಮಾಗ್ತೈತೆ. ಅಷ್ಟಿರಲಿಲ್ಲ, ಆಟೋಮೆಟಿಕ್ಲಿ ತುಂಬ ಅಂದರೆ ತುಂಬಾ ಜಾಸ್ತಿ ಅನ್ನಿಸ್ಬಿಡ್ತು. ಈಗ ಸಂಜೆಲಂತೂ ನನಗೆ ನಿಂತ್ಕೊಳ್ಳೋಕ್ಕೂ ಆಗ್ತಿರ್ಲಿಲ್ಲ. ಈಗ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದು ಒಂದು 10 ನಿಮಿಷ ರಿಲ್ಯಾಕ್ಸ್ ಮಾಡಿದೆ. ORS ಎಲ್ಲ ಕುಡಿದು ಸ್ವಲ್ಪ ಬೆಟರ್ ಅನ್ನಿಸ್ತೈತೆ. ಸುಸ್ತು ತುಂಬ ಸುಸ್ತಾಗ್ತಾಯಿತ್ತು ನನಗೆ. ಲೋ BP ಆಗಿದೆಯಲ್ಲ, ಆ ಕಾರಣಕ್ಕೆ ಇರಬೇಕು ಮೇ ಬಿ. ನನ್ನ ಮಗ ಬೇರೆ ಹಾಸ್ಟೆಲಿಗೆ ಹೋಗ್ತಾನೆ ಪಾಪ, ಅದಕ್ಕೆ ಏನೂ ಮಾಡ್ಕೊಡೋಕ್ಕಾಗ್ತಾಯಿಲ್ಲ ಇವಾಗ ತಿನ್ನೋದಕ್ಕೆ. ಅಕ್ಕನ ಮನೆಗೆ ಹೋಗಿ ಬರ್ಗರ್ ಮಾಡಿಸ್ಕೊಂಡು ತಿಂದ್ಬಿಟ್ಟು ಬಂದ. ನಾನಿಲ್ಲ ಏನಾದರೂ ಸಂಜೆ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಳೋಣ ಅಂದ್ಕೊಂಡೆ, ಆಗ್ತಾಯಿಲ್ಲ. ಇಲ್ಲಿ ಬಟ್ಟೆ ಎಲ್ಲ ಕವರ್ ಪ್ಯಾಕ್ ಮಾಡಬೇಕು. ಅವ್ನು ತಂದಿದ್ದಂಥ ಬೆಡ್ಶೀಟು, ರಗ್ಗಳು ಎಲ್ಲ ವಾಶ್ ಮಾಡಿ ಒಣಗಿಸಿ ಎತ್ತಿಟ್ಟಿದ್ದೆ. ಅದನ್ನೆಲ್ಲ ಇವಾಗ ಪ್ಯಾಕ್ ಮಾಡ್ಕೋಬೇಕು. ನೀನೇ ಒಂಚೂರು ಮಾಡ್ಕೊ ಮಗನೇ ಅಂತ ಅಂದೆ. ಅವನೇ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಎಲ್ಲನೂ ತಂದು ಹಾಕೊಂಡವನೆ. ಕೂತ್ಕೊಂಡು ಸ್ವಲ್ಪ ಎಲ್ಲನೂ ಮಡಚಿ ಕೊಡ್ತೀನಿ ಕವರ್ಗೆ ಹಾಕ್ಕೊಳಕ್ಕೆ. ಏನಪ್ಪ
ಇದು ಸೋಪ್ಗಳೆಲ್ಲ ಇದ್ದಾವ ಮನೇಲಿ.
ಬೇಕಾ?
ಬೇಕಲ್ಲ.
ಕೊಡ್ತೀನಿ ಇರು. ಸೋಪು ಮತ್ತು ಇನ್ನೇನೇನು ಬೇಕು?
2 ಲಕ್ಷ ಸೋಪು, ಒಂದು ಸರ್ಫ್ ಎಕ್ಸೆಲು,
ಹ್ಞೂ.
ಮತ್ತೆ ಇನ್ನೇನು ಖಾಲಿ ಆಗೈತೆ?
ಲಿಕ್ವಿಡ್ ಬೇಕಾ ಬಟ್ಟೆ?
ಹ್ಞೂ, ಕಂಫರ್ಟ್ ಕಂಫರ್ಟ್.
ಕಂಫರ್ಟ್ ಬೇಕಾ? ಕಂಫರ್ಟ್ ಬಾಟ್ಲಲ್ಲಿ ಐತೆ ನೋಡು, ತಗೋಗೋದ್ನಿ.
ಇಲ್ಲ, ದೊಡ್ಡದೈತಾ?
ಹ್ಞೂ.
ದೊಡ್ಡದು ಬೇಡ.
ಹಾಗೆ ನನ್ನ ಮಗನಿಗೆ ಹಾಸ್ಟೆಲಲ್ಲಿ ಏನೆಲ್ಲ ಐಟಮ್ಸ್ಗಳು, ಥಿಂಗ್ಸ್ಗಳು ಖಾಲಿಯಾಗಿದೆ ಅದನ್ನೆಲ್ಲ ಪ್ಯಾಕ್ ಮಾಡಿಕೊಟ್ಟೆ. ಬಟ್ಟೆನೂ ಕೂಡ ಪ್ಯಾಕ್ ಮಾಡಿ ಹಾಕ್ತಾಯಿದ್ದೆ. ಅವನಿಗೆ ಟ್ರಾಲಿ ಬ್ಯಾಗ್ನ ಕೊಟ್ಟು ಕಳಿಸಿದ್ದೀವಿ, ಅದನ್ನು ಅಲ್ಲೇ ಇಟ್ಕೋತಾರೆ. ಎಕ್ಸ್ಟ್ರಾ ಬಟ್ಟೆಗಳು, ವಾಷಬಲ್ ಬಟ್ಟೆಗಳೇನಾದರೂ ಇದ್ದರೆ ಅದನ್ನು ಕವರಲ್ಲಿ ಪ್ಯಾಕ್ ಮಾಡಿ ಕಳಿಸ್ತಾರೆ. ಮತ್ತು ಈ ಕಡೆಯಿಂದ ನಾವು ಕವರಲ್ಲೇ ಪ್ಯಾಕ್ ಮಾಡಿಕೊಡ್ಬೇಕು. ಯಾವುದೇ ಥರದ ಬ್ಯಾಗೆಲ್ಲ ಕೊಟ್ಟು ಕಳಿಸುವಂಗಿಲ್ಲ. ನಾವು ಫಸ್ಟ್ ಟೈಮು ಹೊರಡಬೇಕಾದ್ರೆ ಯಾವ ಟ್ರಾಲಿ ಬ್ಯಾಗ್ನ ಕೊಟ್ಟಿರ್ತೀವಿ ಅದನ್ನು ಅಲ್ಲೇ ಇಟ್ಕೊಂಡಿರ್ತಾರೆ. ಇನ್ನಿರೋ ಬಟ್ಟೆ ಥಿಂಗ್ಸ್ಗಳು ಎಲ್ಲನೂ ಕೂಡ ಅದರಲ್ಲೇ ಇಡ್ಸಿರ್ತಾರೆ. ಇವಾಗ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಸ್ವಲ್ಪ ಸ್ವಲ್ಪ ಹಾಕೊಳ್ಳೋದಕ್ಕೆ ಅಂತೇಳಿ ಕವರ್ನ ಕ್ಯಾರಿ ಮಾಡಬೇಕು.
ಬೇಗ ಬಂದ್ಬಿಡ್ತೀನಪ್ಪ, ಬೇಗ ಬಂದ್ಬಿಡ್ತೀನಿ ಈ ಸಲ.
ಬೇಗ ಬಂದ್ಬಿಡ್ತೀಯ?
ಬೇಜಾರು ಮಾಡ್ಕೊಂಡ್ರೆ ಸುಮ್ಮನೆ ಬೇಜಾರು ಇರ್ತೀರ.
ಏನಕ್ಕೆ?
ಕೊಟ್ಟಿರೋದು ಇನ್ನೂ ಐತೆ ಚಪ್ಪಲಿ. ಬಾಯ್ ಕಣ.
ಬಾಯ್.
ಹ್ಞೂ ಹ್ಞೂ ಹ್ಞೂ, ಸರಿ, ಹುಷಾರು.
ಹಾಗೆ ಇವಾಗ ಫೈನಲಿ ಹೊರಟರು. ಸಿಟಿ ಶಬರ್ ಬಸ್ ಸ್ಟ್ಯಾಂಡಿಗೆ ಬಸ್ ಬರೋದು 10:20ಕ್ಕೆ. ಇಲ್ಲಿ ನಾವು ಹತ್ಕೊಳ್ಳೋ ಕಡೆ ಬರುವಂಥದ್ದು 10:45 ಆಗುತ್ತೆ ಅಂತ ಹೇಳಿದ್ರು ಡ್ರೈವರು. ಹಾಗಾಗಿ ಗಾಡಿನಲ್ಲಿ ಹೋಗ್ತಾ ಇದ್ದಾರೆ. ಹೋಗ್ಬಿಟ್ಟು ಅವ್ರು ಇಳ್ಕೊಂಡು ಅವನ ಕೈನಲ್ಲಿ ಗಾಡಿಗೆ ವಾಪಸ್ ಕೊಟ್ಟು ಕಳಿಸ್ತೀವಿ ಅಂತ ಹೇಳಿ. ಪ್ರತಿ ಸಾರಿ ಬಂದು ಹೋಗ್ಬೇಕಾದ್ರೂ ಫೀಲ್ ಅಂತೂ ಆಗೇ ಆಗುತ್ತೆ, ಬೇಜಾರಾಗೇ ಆಗುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅವರ ಮುಂದಿನ ಭವಿಷ್ಯಕ್ಕೋಸ್ಕರ ಇವತ್ತು ನಮಗೆ ಸ್ವಲ್ಪ ಬೇಜಾರಾದರೂ ಕೂಡ ಕಂಟ್ರೋಲ್ ಮಾಡಿಕೊಳ್ಳೇಬೇಕಾಗುತ್ತೆ. ಅಟ್ ಲಾಸ್ಟ್ ನನ್ನ ಮಗ ಹೊರಟ ಬಾಯ್ ಮಾಡಿ. ಏನೂ ಹೇಳೋಕ್ಕಾಗಲ್ಲ, ಬೇಜಾರಾಗ್ತಿದೆ ಅಷ್ಟೆ. Until then, take care, bye bye and love you all.